ಧಿಕ್ಕಾರ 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 ಸರ್ಕಾರಕ್ಕೆ ಧಿಕ್ಕಾರ, ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ.
ವಿದ್ಯಾರ್ಥಿಗಳ ಜೀವನದಲ್ಲಿ ಆಟ ಆಡುತ್ತಿರುವ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಸ್ಥಿತಿಗತಿಗಳನ್ನು ವಿಚಾರಿಸಲಿದ್ದಾರೆ. ತಾವೆಲ್ಲರೂ ಕೂಡ ಹಿಂಬಾಕ
ಧಿಕ್ಕಾರ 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 ಧಿಕ್ಕಾರ.
ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಹಾಗೂ ಸಿದ್ದರಾಮಯ್ಯ ಮತ್ತು DK Shivakumar ಅಂತ ಘಟಾನುಘಟಿ ನಾಯಕರಿಂದ ಮುಂದೆ 28 ಮತ್ತು 29ರಂದು ಕೂಡ ನಾವು ರಾಜ್ಯ ಮತ್ತು ದೇಶದಲ್ಲಿ ಅಧಿಕಾರವನ್ನು ಮಾಡೇ ಮಾಡ್ತೇವೆ. ನಿಮ್ಮ ಏನು ಜನಾಕ್ರೋಶ ಈಗಾಗಲೇ ನೋಡಿದ್ದೇವೆ, ನೀವು ಯಾವ ರೀತಿಯಾಗಿ ಮಾಡಿದ್ರಿ, ಜನ ಯಾವ ರೀತಿಯ ಆಕ್ರೋಶ ಆಗಿದ್ದಾರೆ, ಯಾರ ವಿರುದ್ಧ ಆಗಿದ್ದಾರೆ ಅಂತಕ್ಕಂಥ ವಿಚಾರವನ್ನು ತಿಳ್ತಾ ಈಗ ತಮ್ಮನ್ನೆಲ್ಲ ಕುರಿತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂತ ಅಂಶುಮಂತ್ರವರು ಪ್ರಥಮವಾಗಿ ಮಾತನಾಡಲಿದ್ದಾರೆ.
ಬಿಜೆಪಿಯ ಒಂದು ವಿರೋಧ ಪಕ್ಷದಲ್ಲಿರ್ಬೇಕಾಗಿರುವಂತಹ ಬಿಜೆಪಿಯವರು ತಮ್ಮ ಜವಾಬ್ದಾರಿಯನ್ನ ಮರೆತು ಬೇಜವಾಬ್ದಾರಿತನದಿಂದ ಆಡಳಿತ ಅವರ ಜವಾಬ್ದಾರಿಯನ್ನ ಮುಂದಿಡುವಂತಹ ಸಂದರ್ಭದಲ್ಲಿ ನಿರಂತರವಾಗಿ ನಾವು ನೋಡ್ತಿರುವಂತಹ ಒಂದು ವಿಚಾರ ಏನಿದೆ ಅಂದ್ರೆ, ಯಾವತ್ತಿದ್ರು ಬಿಜೆಪಿಯವರು ಒಂದು ರಚನಾತ್ಮಕವಾಗಿರುವಂತಹ ವಿರೋಧ ಪಕ್ಷವಾಗಿರೋಕ್ಕೆ ಅವರಿಗೆ ಯಾವುದೇ ರೀತಿಯ ಸಾಮರ್ಥ್ಯ ಇಲ್ಲ, ನೈತಿಕತೆ ಇಲ್ಲ ಅನ್ನುವಂಥದ್ದನ್ನ ಅವರ ನಡವಳಿಕೆಯಿಂದ ಸಂಪೂರ್ಣವಾಗಿ ಬಹಿರಂಗ ಆಗ್ತಿರುವಂತಹ ವಿಚಾರ. ಮಾರ್ಕೆಟ್ನಲ್ಲಿ ತೈಲ ಬೆಲೆ ಕಮ್ಮಿ ಆದ್ರೂ ಸಹ ಇವತ್ತು ಮುಂಚೆ ಕಾಂಗ್ರೆಸ್ನ UPA ಸರ್ಕಾರ, ಮನಮೋಹನ್ ಸಿಂಗ್ನ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ 50 ರೂಪಾಯಿ 60 ರೂಪಾಯಿ ಇದ್ದಂತ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆಯನ್ನ ಇವತ್ತು 100 ರೂಪಾಯಿ ಮುಟ್ಟಿಸಿದಿರಲ್ಲ. ಇದ್ರ ಮುಖಾಂತರ ಪ್ರತಿಯೊಬ್ಬ ನಾಗರಿಕನ ನೇರವಾದ ಶೋಷಣೆ ಮಾಡ್ತಿದ್ದೀರಲ್ಲ. ಹಾಗಾಗಿ ನಿಮ್ಗೆ ಯಾವ ರೀತಿ ಒಂದು ಬದ್ಧತೆ ಇದೆ, ನೈತಿಕತೆ ಇದೆ ಅನ್ನುವಂಥದ್ದನ್ನ ನಾವು ಇವತ್ತು ಪ್ರಶ್ನೆ ಮಾಡ್ತೇವೆ.
ಒಂದು ಬಾರಿ MLC, ವಿಧಾನ ಪರಿಷತ್ನಲ್ಲಿ ಒಂದು ಅವಾಂತರ ಮಾಡ್ಕೊಂಡ. ನಮ್ಮ ಮಹಿಳಾ ನಾಯಕರಿಗೆ ಏನೋ ಮಾತನಾಡಕ್ ಹೋಗಿ ಒಂದು ಅವಾಂತರ ಆಯ್ತು. ನಿನ್ನೆ ಎಲ್ಲ ಮಾಧ್ಯಮಗಳಲ್ಲಿ ಪ್ರಕಟಣೆ ಆಗಿದೆ. ನಮ್ಮ ಸರ್ಕಾರಕ್ಕೆ ಏನಂತ ಕರೆದಿದ್ದಾನೆ? ಹಲ್ಕಟ್ಟು ಲೋಫರ್ ಸರ್ಕಾರ. ಏನ್ರಿ 420 ಸರ್ಕಾರ. ಒಬ್ಬ ಸುಸಂಸ್ಕೃತ ಇರ್ತಕ್ಕಂಥ ನಾಯಕ, ಈ ಜಿಲ್ಲೆಯ ಮಲೆನಾಡಿನ ಜನರು ಸುಸಂಸ್ಕೃತವಾಗಿ ಬೆಳೆದಿರ್ತಕ್ಕಂಥವ್ರು ನಾವು. ನಮ್ಮ ಬಾಯಿನಲ್ಲಿ ಅವಾಚ್ಯ ಶಬ್ದಗಳು ಬರಬಾರ್ದು. ಆದ್ರೆ ನಿನಗೆ ಯಾಕಪ್ಪ ಈ ದುರ್ಬುದ್ಧಿ ಬಂದಿದೆ ಅಂತ ಕೇಳ್ತಾ ಇದ್ದೀನಿ ನಾನು ಸಿಟಿ ರವಿಗೆ. ಯಾಕೆಂದ್ರೆ 840ಗಳು ಭ್ರಷ್ಟಾಚಾರಿಗಳು ಇವತ್ತು ನಮ್ಮನ್ನು 420 ಅಂತ ಕರೀತಾರೆ. ಭ್ರಷ್ಟಾಚಾರದ ಬಗ್ಗೆ ಮಾತನಾಡೋದಕ್ಕೆ ಸಿಟಿ ರವಿಗೆ ಏನ್ ನೈತಿಕತೆ ಇದೆ? ಏನ್ ನೈತಿಕತೆ ಇದೆ ರೀ? ಕಾಲಿಗೆ ಚಪ್ಪಲಿ ಇಲ್ಲದೆ ಬಂದಿರತಕ್ಕಂಥ ವ್ಯಕ್ತಿ ಚಿಕ್ಕಮಗಳೂರಿಗೆ ಇವತ್ತು 10,000 ಕೋಟಿ ರೂಪಾಯಿ ಒಡೆಯಾಗಿದ್ದಾನೆ ಅಂತಂದ್ರೆ ಎಲ್ಲಿಂದ ಬಂತ ನಿನಗೆ ದುಡ್ಡು? ಎಲ್ಲಿಂದ ಬಂತಪ್ಪ? ಇಲ್ಲಿರೋರಿಗೆಲ್ಲ ಸುಳ್ಳು ಹೇಳ್ಬೋದು ನೀನು. ಚಿಕ್ಕಮಗಳೂರಲ್ಲಿ ತಿಮ್ಮೇಗೌಡರಿಗೆ ಎಷ್ಟು ಕಾಫಿ ತೋಟ ಇತ್ತು ಅಂತ ಗೊತ್ತು ನನಗೆ, ಈಗಲೂ ಎಷ್ಟಿದೆ ಅಂತ ಗೊತ್ತು ನನಗೆ. ಆದ್ರೆ ನನಗೆ 150 ಎಕರೆ ಕಾಫಿ ತೋಟ ಇತ್ತು. ಎಲ್ಲಿತ್ತು 150 ಎಕರೆ ಕಾಫಿ ತೋಟ? ಎಲ್ಲಿಂದ ಬಂತು ದುಡ್ಡು ನಿನಗೆ? ನಾನು ನಿನ್ನ ರಾಜಕಾರಣಕ್ಕೆ ಕರ್ಕೊಂಡ್ ಬಂದಿದ್ದು. ಬಹಿರಂಗವಾಗಿ ಎಲ್ಲಿ ಬೇಕಾದ್ರೂ ಹೇಳ್ತೀನಿ, ರಾಜಕಾರಣ ಕರ್ಕೊಂಡ್ ಬಂದಿದ್ದು ನಿನ್ನ ನಾನು. ಆದ್ರೆ ನಾವ್ಯಾರು ನಿಮ್ಮನ್ನು ಮುಟ್ಟಕ್ಕೆ ಸಾಧ್ಯ ಆಗಲ್ಲ. ಇವತ್ತು ಅಷ್ಟೊಂದು ದೊಡ್ಡ ಭ್ರಷ್ಟಾಚಾರ, ಯೂಸುಡಿನೆಲ್ಲ ಹಣ, ಕೆರೆನೆಲ್ಲ ಹಣ, ರಸ್ತೆನೆಲ್ಲ ಹಣ, ಎಲ್ಲ ಹಣವನ್ನು ದೋಚಿರ್ತಕ್ಕಂಥ ನೀನು ಭ್ರಷ್ಟಾಚಾರದ ವಿರುದ್ಧ ಮಾತನಾಡ್ತೀಯ ಅಂತಂದ್ರೆ ಬಿಜೆಪಿ ಎಲ್ಲ ನಾಯಕರುಗಳು ನಿಮಗೆ ಭ್ರಷ್ಟಾಚಾರದ ಬಗ್ಗೆ ಮಾತನಾಡೋದಕ್ಕೆ ನೈತಿಕತೆ ಇಲ್ಲ, ಮಾತಾಡಬೇಡಿ. ಯಾಕೆಂತಂದ್ರೆ ನಮ್ಮ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ, DK Shivakumar ಅವರ ನಾಯಕತ್ವದಲ್ಲಿ ಇರ್ತಕ್ಕಂಥ ಸರ್ಕಾರ ಬಹಳ ಒಳ್ಳೆ ಸರ್ಕಾರ ಇದೆ, ಇಡೀ ದೇಶದಲ್ಲಿ ಮಾದರಿಯಾದಂಥ ಸರ್ಕಾರ.
ಏನು ಜನವಿರೋಧಿ ನೀತಿ ಕೇಂದ್ರ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಆ ಪ್ರತಿಭಟನೆ ಇವತ್ತು ಸಕ್ಸಸ್ಫುಲ್ ಆಗಿದೆ. ಯಾಕೆ ಸಕ್ಸಸ್ಫುಲ್ ಆಗಿದೆ ಅಂದರೆ, ಇದು ಜನಗಳು ಅಲ್ಲಿ ಬರುವಾಗ ಜನಗಳೇ ನಮ್ಮ ಹೋರಾಟಕ್ಕೆ ಬಂದು ಸಾಥ್ ನೀಡಿದರು. ಯಾಕಂದರೆ ಬೆಲೆ ಏರಿಕೆ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ ಅದು ದುಬಾರಿ ಆಗಿಬಿಟ್ಟಿದೆ ಜೀವನನೇ ಮಾಡೋದು. ಯಾಕಂದರೆ ಅದು ನಾವು ಸರ್ಕಾರ, ಕರ್ನಾಟಕ ಸರ್ಕಾರ ಮಾಡೋ ಬೆಲೆ ಏರಿಕೆ ಅಲ್ಲ, ಕೇಂದ್ರ ಸರ್ಕಾರ ಮಾಡೋ ಬೆಲೆ ಏರಿಕೆ. ನಿನ್ನೆ ನಾಚಿಕೆ ಕೆಟ್ಟಿ ಅವರು CT Ravi ಅವರು ಮತ್ತು ಅವ್ರ ರಾಜ್ಯಾಧ್ಯಕ್ಷ, BJP ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಬಂದು ಇಲ್ಲಿ ಹೋರಾಟ ಮಾಡ್ತಾರೆ. ನಾಚಿಕೆ ಕೆಟ್ಟವರು ಹೋಗ್ಬಿಟ್ಟು ಮೋದಿ ಮುಂದೆ ನಿಂತು ಈ ಥರ ಆಗಿದೆ, MPಗಳಿದ್ದಾರೆ, ಹೋಗ್ಬಿಟ್ಟು ಕೇಳ್ಕೋಬೇಕು ಈ ಥರ ರೇಟ್ ಜಾಸ್ತಿ ಆಗಿದೆ ಅಲ್ಲ ಅಂತ. ಅದು ತಾಕತ್ತು ದಮ್ ಅವರಿಗಿಲ್ಲ. ಬಂದು ಇಲ್ಲಿ ಇದು ಮಾಡ್ತಾರೆ. ಸರ್, ಸಿದ್ದರಾಮಯ್ಯ ವಿರುದ್ಧವಾಗಿ ಮಾತಾಡ್ತಾರೆ. ಸಿದ್ದರಾಮಯ್ಯ ವಿರುದ್ಧ ಮಾತಾಡೋಕ್ಕೆ ಅವರಿಗೆ ನೈತಿಕತೆನೇ ಇಲ್ಲ. ಯಾಕಂದ್ರೆ ಇಲ್ಲಿ ಮಾಡಿದರೆ ಹೋರಾಟ ನಡೆಯುತ್ತೆ, ಆದ್ರೆ ಮನೆ ಮನೆಗೆ ತೆರಳಿ ಈ ಹೋರಾಟ ಮಾಡಿದ್ರೆ ಜನಗಳೇ ಮೆಟ್ಟಲ್ ಹೊಡೆಯೋರು. ಯಾಕೆ ಹೊಡೆಯೋರು ಅಂದ್ರೆ ಜನಗಳನ್ನ ಬದುಕು ಕೊಟ್ಟಿರುವುದು ಸಿದ್ದರಾಮಯ್ಯ ಅವರು. ಅನ್ನ ಭಾಗ್ಯ ಕೊಟ್ಟು, ಶಿರಾಭಾಗ್ಯ ಕೊಟ್ಟು, Lakshmi ಭಾಗ್ಯ ಕೊಟ್ಟು, ಎಲ್ಲ ಭಾಗ್ಯಗಳು ಕೊಟ್ಟು ಸಿದ್ದರಾಮಯ್ಯ ಅವರು ಜೀವನ ಕಟ್ಕೊಟ್ಟಿದ್ದಾರೆ. ಅವ್ರ ವಿರುದ್ಧ ಮಾತಾಡುವ ನೈತಿಕತೆ ಇವ್ರಿಗಿಲ್ಲ. ಇವ್ರಿಗೆ ದಮ್ಮಿದ್ರೆ, ತಾಕತ್ತಿದ್ರೆ ಮೋದಿ ವಿರುದ್ಧ ಮೋದಿ ಹತ್ರ ಹೋಗ್ಬಿಟ್ಟು ನೀವು ಮಾಡ್ತಾ ಇರೋ ತಪ್ಪು, ಬೆಲೆ ಏರಿಕೆ ಮಾಡ್ತಾ ಇರೋದು ಖಂಡಿಸಿ ಅಲ್ಲಿ ಹೋರಾಟ ಮಾಡಲಿ, ಜಂತರ್ ಮಂತರಲ್ಲಿ ಹೋರಾಟ ಮಾಡಲಿ, ರಾಜ್ಯಸಭಾ ಲೋಕಸಭಾ ಒಳಗೆ ಹೋಗಿ ಹೋರಾಟ ಮಾಡಲಿ. ಇಲ್ಲಿ ಬಂದು ನಾಚಿಕೆ ಕೆಟ್ಟು ಹೋರಾಟ ಮಾಡಿ ಜನಗಳಿಗೆ ದುಡ್ಡು ಕೊಟ್ಟು ಕರ್ಸ್ಕೊಂಡು ಇಲ್ಲಿ ಹೋರಾಟ ಮಾಡಿದ ಕೂಡಲೇ ನೀವು ಸಕ್ಸಸ್ಫುಲ್ ಆಗಲ್ಲ. CTR ಅವರಿಗೆ ಹೇಳ್ತೀವಿ ನಾವು, CT Ravi ಅವ್ರಿಗೆ ಹೇಳ್ತೀವಿ, ಈಗ ಒಂದ್ಸತಿ ಜನ ನಿಮಗೆ ಪಾಠ ಕಲಿಸಿದ್ದಾರೆ, ಮತ್ತೆ ಮತ್ತೆ ಈ ಥರ ತಪ್ಪುಗಳು ಮಾಡ್ಕೊಂಡು ಮತ್ತೆ ಮತ್ತೆ ಪಾಠ ಕಲಿಯೋಕೆ ಹೋಗಬೇಡಿ. ನೀವು ದಯವಿಟ್ಟು ಕೈ ಮುಗ್ದು ಕೇಳ್ಕೊತೀನಿ, ತಿದ್ಕೊಳ್ಳಿ ನಿಮ್ಮ.
ಈ ನೈತಿಕತೆನೇ ಇಲ್ಲ ಅವ್ರು BJP ಅವರಿಗೆ. ನಿನ್ನೆ ಸ್ಟ್ರೈಕ್ ಮಾಡೋಕೆ ಬಂದಿದ್ದಾರೆ ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ. ಚಿಕ್ಕಮಂಗ್ಳೂರಲ್ಲಿ CT ರವಿಗೆ ಮರ್ಯಾದೆ ತೆಗ್ದಾಯ್ತು, ಅಲ್ಲಿ ಓಡ್ತಾ ಇದ್ದು ಜನಗಳು ಇಲ್ಲಿಂದ ಆಚೆ ಉಗ್ದಿ. ಇವತ್ತೆಲ್ಲೋ ದುಡ್ಡು ಕೊಟ್ಟು MLC ಆಗ್ಬಿಟ್ಟು ಇವತ್ತು ಇಲ್ಲಿ ಮಾತಾಡೋ ಅವಶ್ಯಕತೆ ಅವ್ರಿಲ್ಲ. ಎಲ್ಲೋ ಮಾತಾಡಿ, ಎಲ್ಲ ಯಾರ ಹತ್ರನೋ ಮಾತಾಡ್ದಂಗೆ ಜನಗಳ ಹತ್ರ ಮಾತಾಡೋದು ಬೇಡ. CT ರವಿಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನಿಮ್ಮ ಮಾಧ್ಯಮದ ಮುಖಾಂತರ, ಅವ್ರು ಇನ್ನು ಮುಂದೆ ತಿದ್ಕೊಂಡು ನೆಟ್ಟಿಗಿರೋಕೆ ಹೇಳಿ, ಆಯಿತಾ? ಮತ್ತೆ ನೆಟ್ಟಿಗಿರಬೇಕು. ಮತ್ತು ಇನ್ನೊಂದು ಏನು ಅಂದರೆ, ಇಲ್ಲಿ ಇವರು ವಿಜೇಂದ್ರ ಅವ್ರು ಬಂದಿದ್ದಾರೆ. ವಿಜೇಂದ್ರ ಬರೋ ಅವಶ್ಯ ಅಲ್ಲಿ ಏನು ಯೋಗ್ಯತೆ ಇದೆ ಅವರಿಗೆ, ಏನಕ್ಕೆ ಅಂತ ಬಂದಿದ್ದಾರೆ, ಏನು ಕೆಲಸ ಮಾಡಿದ್ದಾರೆ ತೋರಿಸಿ. ಆಮೇಲೆ ದಂಟ್ರಮುಖಿ ಕೆರೆ ಬಗ್ಗೆ, ಬಸವನಹಳ್ಳಿ ಕೆರೆ ಬಗ್ಗೆ ಮಾತಾಡ್ತಾರೆ. ಅವರು ವಿವೇಕಾನಂದ ಸ್ಟ್ಯಾಚು ಮಾಡಿ ಕೆಡವಿದ್ದೆ ಅವ್ರ ಸಾಧನೆ. CT Ravi ಅವರು ಸ್ವಲ್ಪ ಕೂಲಾಗಿರ್ಬೇಕು ಅಂತ ಕೇಳ್ತೀವಿ. ಇದಕ್ಕಿಂತ ರೊಚ್ಚಿಗಿದೆ ಹೋದ ಸತಿ ತೋರಿಸಿದ್ದೀವಿ ಅವ್ರಿಗೆ ನಾವೇನು ಅಂತ ಕಾಂಗ್ರೆಸ್ ಅವರು ಯುವಕರೆಲ್ಲ. ಇದಕ್ಕಿಂತ ಕೆಟ್ಟ ತೋರಿಸ್ಬೇಕಾಗುತ್ತೆ. ಅವ್ರ ಮನೆ ಮುತ್ತಿಗೆ ಹಾಕೋದೇನು ಸದ್ಯದಲ್ಲೇ ಇದೆ, ಅದು ಯಾವತ್ತು ಆಗ್ತದೆ ಅಂತ ಗೊತ್ತಿಲ್ಲ.
Suddi 18 ಸದಾ ನಿಮ್ಮೊಂದಿಗೆ.